Mata YouTube channel ವೀಕ್ಷಕರಿಗೆ ನನ್ನ ಹೃತ್ಪೂರ್ವಕ ನಮಸ್ಕಾರಗಳು. ಸುಭಾಷಿತ: ಇದ್ದವರು ಇಲ್ಲದವರು ಎಂದು ಗುದ್ದಾಡಬೇಡಿ, ಎದ್ದು ಹೋಗುವವರೇ ಎಲ್ಲರೂ ಒಂದು ದಿನ. ಇದ್ದವರೇನೂ ಚಿನ್ನ ತಿನ್ನಲ್ಲ, ಇಲ್ಲವರೇನೂ ಮಣ್ಣು ತಿನ್ನಲ್ಲ. ಎಲ್ಲರೂ ಸಮನಾಗಿ ಕಾಣಿರಿ. ಇದು ವಿಶಾಲವಾದ ಲೋಕ. ಇಬ್ಬರೂ ತಿನ್ನೋದು ಅನ್ನವನ್ನೇ, ಕೊನೆಗೆ ಇಬ್ಬರು ಸೇರೋದು ಮಣ್ಣನ್ನೇ. ನೋಡಿ ಎಷ್ಟು ಚೆನ್ನಾಗಿದೆ, ಗೊತ್ತಾಯ್ತಾ? ಜಂಬ ಬಿಡೋದು, ನನಗಷ್ಟಿದೆ, ನನಗಿಷ್ಟಿದೆ, ನಾನು ಶ್ರೀಮಂತ, ಅವನು ಬಡವ, ಅವನು ಲೆವೆಲ್ ಏನು, ನನ್ನ ಲೆವೆಲ್ ಏನು, ಇವೆಲ್ಲನೂ ಬಿಡ್ಬೇಕು ನಾವು. ಅವನು ಸೇರೋದು ಮಣ್ಣನ್ನೇ, ನೀವು ಸೇರೋದು ಕೊನೆಗೆ ಮಣ್ಣನ್ನೇ, ಗೊತ್ತಾಯ್ತಾ? ಇವತ್ತು ದಿನ ಪಂಚಾಂಗಕ್ಕಿಂತ ಮುಂಚೆ ನಾವು ಸನಾತನ ಋಷಿಗಳ ಹೆಸರು, ಮಹರ್ಷಿಗಳ ಹೆಸರುಗಳನ್ನು ತಿಳ್ಕೊಳ್ಳೋಣ. ಇದು 1ರಿಂದ 50 ಜನ ಋಷಿಗಳ ಬಗ್ಗೆ ನಾವು ತಿಳ್ಕೊಳ್ಳೋಣ. ಅತ್ರಿ ಮಹರ್ಷಿಗಳು, ಜಮದಗ್ನಿ ಮಹರ್ಷಿಗಳು, ಗೌತಮ ಮಹರ್ಷಿಗಳು, ಭಾರದ್ವಾಜ ಮಹರ್ಷಿಗಳು, ಕಶ್ಯಪ ಮಹರ್ಷಿಗಳು, ವಸಿಷ್ಠ ಮಹರ್ಷಿಗಳು, ಅಗಸ್ತ್ಯ ಮಹರ್ಷಿಗಳು, ಭೃಗು ಮಹರ್ಷಿಗಳು, ದೂರ್ವಾಸ ಮಹರ್ಷಿಗಳು, ಋಷ್ಯಶೃಂಗ ಮಹರ್ಷಿಗಳು, ಕಪಿಲ ಮಹರ್ಷಿಗಳು, ಪರಾಶರ ಮಹರ್ಷಿಗಳು, ಮಾರ್ಕಂಡೇಯ ಮಹರ್ಷಿಗಳು, ದಧೀಚಿ ಮಹರ್ಷಿಗಳು, ಕಣ್ವ ಮಹರ್ಷಿಗಳು, ಯಾಜ್ಞವಲ್ಕ್ಯ ಮಹರ್ಷಿಗಳು, ವೇದವ್ಯಾಸರು, ಸತ್ಯಕಾಮ ಜಾಬಾಲಿ ಮಹರ್ಷಿಗಳು, ಚ್ಯವನ ಮಹರ್ಷಿಗಳು, ಕಚ ಮಹರ್ಷಿಗಳು, ಪುಲಸ್ತ್ಯ ಮಹರ್ಷಿಗಳು, ನಚಿಕೇತ ಮಹರ್ಷಿಗಳು, ವಿಶ್ವಾಮಿತ್ರ ಮಹರ್ಷಿಗಳು, ಕೌಶಿಕ ಮಹರ್ಷಿಗಳು, ಉಶತ್ಯ ಮಹರ್ಷಿಗಳು, ಜರತ್ಕಾರ ಮಹರ್ಷಿಗಳು, ಅಂಗೀರಸ ಮಹರ್ಷಿಗಳು, ದೀರ್ಘತಮಸ ಮಹರ್ಷಿಗಳು, ಸಾಂದೀಪಿನಿ ಮಹರ್ಷಿಗಳು, ಸೌಭರಿ ಮಹರ್ಷಿಗಳು, ಗರ್ಗ ಮಹರ್ಷಿಗಳು, ಮೈತ್ರೇಯಿ ಮಹರ್ಷಿಗಳು, ಮತಂಗ ಮಹರ್ಷಿಗಳು, ವಾಲಿಖಿಲ್ಯ ಮಹರ್ಷಿಗಳು, ಋತುವಾಚ ಮಹರ್ಷಿಗಳು, ಶಾಕಲ್ಯ ಮಹರ್ಷಿಗಳು, ಶಾಂಡಿಲ್ಯ ಮಹರ್ಷಿಗಳು, ಶುನಶೇಪ ಮಹರ್ಷಿಗಳು, ಜೈಮಿನಿ ಮಹರ್ಷಿಗಳು, ಶರಭಂಗ ಮಹರ್ಷಿಗಳು, ಕೌತ್ಸ ಮಹರ್ಷಿಗಳು, ಲೋಮಾಶ ಮಹರ್ಷಿಗಳು, ಗೌರಮುಖ ಮಹರ್ಷಿಗಳು, ಚೂಲಿ ಮಹರ್ಷಿಗಳು, ಸ್ಕೂಲಶಿರ ಮಹರ್ಷಿಗಳು, ಜೈಗೀವರ್ಷ್ಯ ಮಹರ್ಷಿಗಳು, ಶಾಲಂಕಾಯನ ಮಹರ್ಷಿಗಳು, ಶುಕ ಮಹರ್ಷಿಗಳು, ಶ್ವೇತಕೇತು ಮಹರ್ಷಿಗಳು, ಮಾಂಡಕಿಣಿ ಅಂದರೆ ಮಾಂಡವ್ಯ ಮಹರ್ಷಿಗಳು. ಈಗ ನಾವು 1ರಿಂದ 50 ಜನ ಮಹರ್ಷಿಗಳನ್ನ ತಿಳ್ಕೊಂಡ್ವು. ಇವಾಗ ನಾವು ಇವೆಲ್ಲ ಗೋತ್ರಗಳು ಅಲ್ಲಿ ಬರುತ್ತೆ. ಅವರವರ ಗೋತ್ರದಲ್ಲಿ ಮಹರ್ಷಿಗಳು ಇದ್ದಾರೆ. ವಸಿಷ್ಠ ಗೋತ್ರ ಅಂತೀವಿ, ವಸಿಷ್ಠರು. ಜಮದಗ್ನಿ ಗೋತ್ರ ಅಂತೀವಿ, ಜಮದಗ್ನಿ ಅವರಿಗೆ ಗುರುಗಳು, ಗೊತ್ತಾಯ್ತಾ? ಆಮೇಲೆ ಅಗಸ್ತ್ಯ ಗೋತ್ರ, ಕಶ್ಯಪ ಗೋತ್ರ, ಗೊತ್ತಾಯ್ತಾ? ಇವೆಲ್ಲ ಭಾರದ್ವಾಜ ಗೋತ್ರ. ಇವೆಲ್ಲ ಗೋತ್ರಗಳಲ್ಲಿ ಆ ಋಷಿಗಳನ್ನ ಪೂಜಿಸ್ತಾರೆ ಅವರವರು. ಅವರವರ ಗೋತ್ರಕ್ಕೆ ಸಂಬಂಧಪಟ್ಟಂತೆ ಅವರವರು ಋಷಿಗಳ ಹೆಸರನ್ನ ಹೇಳ್ಕೊಳ್ಳೋದು ಗೋತ್ರ ಅಂದರೆ, ಗೊತ್ತಾಯ್ತಾ? ಇದರ ಬಗ್ಗೆ ನಾವು ಇನ್ನೂ ಬೇಕಾದಷ್ಟು ಋಷಿಗಳ ಬಗ್ಗೆ ತಿಳ್ಕೊಳ್ಳೋಣ. ಈಗ ದಿನಪಂಚಾಂಗವನ್ನು ತಿಳ್ಕೊಳ್ಳೋಣ. ದಿನಾಂಕ 1-8-2024ನೇ ಗುರುವಾರ, ಶ್ರೀ ಕ್ರೋಧಿನಾಮ ಸಂವತ್ಸರ, ದಕ್ಷಿಣಾಯನ, ಗ್ರೀಷ್ಮ ಋತು, ಆಷಾಢ ಮಾಸ, ಕೃಷ್ಣ ಪಕ್ಷ, ತಿಥಿ ದ್ವಾದಶಿ, ಹಗಲು 4 ಗಂಟೆ 2 ನಿಮಿಷ. ತಿಥಿ ದ್ವಾದಶಿ, ಹಗಲು 4 ಗಂಟೆ 2 ನಿಮಿಷ. ನಕ್ಷತ್ರ ಮೃಗಶಿರ, ಹಗಲು 11 ಗಂಟೆ 59 ನಿಮಿಷ. ಮಳೆ ಪುಷ್ಯ 4ನೇ ಪಾದ. ರಾಹುಕಾಲ 2 ಗಂಟೆ 4 ನಿಮಿಷದಿಂದ 3:31 ತನಕ ಇದೆ, 3:39 ತನಕ ಇದೆ. ಗುಳಿಕ ಕಾಲ 9:19ರಿಂದ 10:54 ತನಕ ಇದೆ. ಗುಳಿಕ ಕಾಲ 6:10ರಿಂದ 7:44 ತನಕ ಇದೆ. ಇವತ್ತು ಯಾರು ಹುಟ್ಟುಹಬ್ಬ ಆಚರಿಸ್ಕೊಂತಿದ್ರು, ಮದುವೆಯಾದ ದಂಪತಿಗಳು ವಾರ್ಷಿಕೋತ್ಸವ ಆಚರಿಸ್ಕೊಂತಿರೋರಿಗೆ ನಮ್ಮ Hebbalalu.